ನಾನು ಇಷ್ಟಲಿಂಗ. ಅನಿಷ್ಟ ಪರಿಹಾರಕ, ನಾನು ಇಷ್ಟದಾಯಕ, ನಾನು ಸದಾ ಶುಚಿ, ನಾನು ನಿತ್ಯ ಶುಚಿ, ನಾನು ನಿತ್ಯ ಮಂಗಲ, ನಾನು ಪವಿತ್ರ, ನಾನು ಪಾವನ, ನಾನು ಪತೀತ ಪಾವನ, ನಾನು ಜಗದಗಲ, ನಾನು ಮುಗಿಲಗಲ. ನನ್ನ ಚರಣ ಪಾತಾಳದಿಂದ ಅತ್ತತ್ತ, ನನ್ನ ಮಕುಟ ಶಿರಸ್ಸು ಬ್ರಹ್ಮಾಂಡದಿಂದ ಅತ್ತತ್ತ. ನಾನು ಅಗಮ್ಯ, ನಾನು ಅಗೋಚರ, ನಾನು ಅಪ್ರತಿಮ. ಸ್ವಭಾವತಃ ಸ್ವರೂಪತಃ ಅಗಮ್ಯನಾಗಿದ್ದರೂ ನಿಮಗಾಗಿ ನಾನು ಗಮ್ಯನಾಗಿದ್ದೇನೆ. ಸ್ವಭಾವತಃ ಸ್ವರೂಪತಃ ಅಗೋಚರನಾಗಿದ್ದರೂ ನಿಮಗಾಗಿ ನಾನು ಗೋಚರನಾಗಿದ್ದೇನೆ. ಸ್ವಭಾವತಃ ಸ್ವರೂಪತಃ ಅಪ್ರತಿಮ ಅಂದರೆ ಎಣೆ ಎಲ್ಲೆ ಇಲ್ಲದವನಾಗಿದ್ದರೂ ನಿಮಗಾಗಿ ನಾನು ಎಣೆ ಎಲ್ಲೆಗಳಿಗೆ ನನ್ನನ್ನು ಸೀಮಿತವಾಗಿಸಿಕೊಂಡಿದ್ದೇನೆ.
ಸ್ವಭಾವತಃ ಮತ್ತು ಸ್ವರೂಪತಃ ಚುಳುಕಲ್ಲ, ನಿಮಗಾಗಿ ನಾನು ಚುಳುಕಾಗಿದ್ದೇನೆ. ನೀವು ನನ್ನನ್ನು ಪೂಜೆ ಮಾಡುವುದಕ್ಕೆ ಅನುಕೂಲವಾಗಲೆಂದು ನಾನು ನಿಮ್ಮ ಕರಸ್ಥಳಕ್ಕೆ ಬಂದು ಚುಳುಕಾಗಿದ್ದೇನೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕೆಂದರೆ ನಾನು ಸ್ವಭಾವತಃ ಮತ್ತು ಸ್ವರೂಪತಃ ಗಲಿವರ್. ನಿಮಗಾಗಿ ಲಿಲಿಪುಟ್ ಆಗಿದ್ದೇನೆ. ನಾನು ಇಷ್ಟಲಿಂಗ, ಹ್ಯೂಜ್. ನಾನು ಹ್ಯೂಜ್ ಆಗಿಯೇ ಉಳಿದುಕೊಂಡರೆ ನೀವು ಕನ್ಫ್ಯೂಸ್ ಆಗುತ್ತೀರಿ ಎಂದು ನಾನು ನಿಮಗಾಗಿ ನ್ಯಾನೋ ಆಗಿದ್ದೇನೆ. ನಾನು ವಿರಾಟ್ದಿಂದ ವಾಮನನಾಗಿದ್ದೇನೆ. ನಾನು ಇನ್ನೊಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಬೇಕು. ನಾನು ಬರೀ ನೀವು ಧರಿಸುವ ಇಷ್ಟಲಿಂಗ ಮಾತ್ರವಲ್ಲ. ನಾನು ಲಿಂಗತತ್ವ ಕೂಡ ಆಹುದು. ನಾನೊಂದು ದರ್ಶನ ಕೂಡ ಅಹುದು. ನಾನೊಂದು ಸಿದ್ಧಾಂತ ಕೂಡ ಅಹುದು. ನನ್ನ ಸುತ್ತಲೇ ಇರುವ ಆ ಎಲ್ಲ ಲಿಂಗತತ್ವ ಫಿಲಾಸಫಿಯನ್ನು ಹೇಳುವುದಕ್ಕೆ ಈಗ ಸಮಯವಿಲ್ಲ. ಅದನ್ನೆಲ್ಲ ಇನ್ನೊಂದು ಬಾರಿ ಹೇಳುತ್ತೇನೆ.
ನನ್ನನ್ನು ನೀವು ನಿತ್ಯದಲ್ಲೂ ಧರಿಸಿಕೊಳ್ಳಿ. ನನ್ನನ್ನು ಧರಿಸಿಕೊಳ್ಳುವಾಗ ಸಣ್ಣದೊಂದು ಎಚ್ಚರಿಕೆ ಇರಲಿ. ನನ್ನನ್ನು ಅನವಧಾನದಿಂದ ಅಲ್ಲ, ಅವಧಾನದಿಂದ ಧರಿಸಿ. ಅವಧಾನೇನ ಧಾರಯೇತ್. ನನ್ನನ್ನು ನೀವು ತಲೆಯಲ್ಲಿ ಧರಿಸಿಕೊಳ್ಳಬಹುದು. ನನ್ನನ್ನು ನೀವು ಕೊರಳಲ್ಲಿ, ಕಂಠದಲ್ಲಿ ಧರಿಸಿಕೊಳ್ಳಬಹುದು. ನನ್ನನ್ನು ನೀವು ರಟ್ಟೆಯಲ್ಲಿ ಧರಿಸಿಕೊಳ್ಳಬಹುದು. ನನ್ನನ್ನು ನೀವು ಎದೆಯ ಮೇಲೆ ಧರಿಸಿಕೊಳ್ಳಬಹುದು. ನನ್ನನ್ನು ನೀವು ಹೊಟ್ಟೆಯ ಮೇಲೆ ಕೂಡ ಧರಿಸಿಕೊಳ್ಳಬಹುದು. ನನ್ನನ್ನು ನೀವು ಕೈನಲ್ಲಿ ಧರಿಸಿಕೊಳ್ಳಬಹುದು. ನಿಜ, ನನ್ನನ್ನು ಇಷ್ಟ ಬಂದ ಸ್ಥಳದಲ್ಲಿ ಧರಿಸಿಕೊಳ್ಳಬಹುದು. ಆದರೂ ಸಹ ನೀವು ನನ್ನನ್ನು ನಾಭಿಯ ಕೆಳಗೆ ಮತ್ತು ನಾಭಿಯ ಕೆಳಗಿನಾಚೆ ಧರಿಸಬೇಡಿ.
ತಲೆಯಲ್ಲಿ ಧರಿಸಿಕೊಂಡರೆ ನಾನು ಶಿರೋಭೂಷಣ. ನನ್ನನ್ನು ನೀವು ಕೊರಳಲ್ಲಿ ಧರಿಸಿಕೊಂಡರೆ ನಾನು ಕೊರಳಭೂಷಣ, ಕಂಠಭೂಷಣ. ನನ್ನನ್ನು ನೀವು ರಟ್ಟೆಯಲ್ಲಿ ಧರಿಸಿಕೊಂಡರೆ ನಾನು ಬಾಹುಭೂಷಣ. ನನ್ನನ್ನು ನೀವು ಎದೆಯ ಮೇಲೆ ಧರಿಸಿಕೊಂಡರೆ ವಕ್ಷಭೂಷಣ. ನನ್ನನ್ನು ನೀವು ಕೈಯಲ್ಲಿ ಧರಿಸಿಕೊಂಡರೆ ನಾನು ಕರಭೂಷಣ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆ ಶೃಂಗಾರ, ನಾರಿಗೆ ಗುಣಶೃಂಗಾರ, ನೊಸಲಿಗೆ ವಿಭೂತಿ ಶೃಂಗಾರ. ನಿಮ್ಮ ಇಡೀ ದೇಹಕ್ಕೆ ನಾನು ಇಷ್ಟಲಿಂಗ ಶೃಂಗಾರ, ನಿಮ್ಮ ದೇಹಗುಡಿಯ ಶೃಂಗಾರ ನಾನು.
ನಾನು ನಿಮ್ಮ ದೇಹವನ್ನು ದೇವಾಲಯವಾಗಿಸಿದ್ದೇನೆ. ನನ್ನಿಂದಾಗಿ ನಿಮ್ಮ ದೇಹವದು ದೇಹಗುಡಿಯಾಗಿದೆ. ನಿಮ್ಮ ದೇಹವನ್ನು ಗುಡಿಯಾಗಿಸಿದ ನನ್ನನ್ನೇ ನೀವು ಗಡೀಪಾರು ಮಾಡುವುದು ಸರಿಯೇ? ನನ್ನನ್ನು ಗಡೀಪಾರು ಮಾಡಿದ ಮೇಲೆ ನಿಮ್ಮ ದೇಹವದು ಅದು ಹೇಗೆ ಗುಡಿಯಾದೀತು? ನನ್ನನ್ನು ನೀವು ನಿತ್ಯದಲ್ಲೂ ಪೂಜಿಸಬೇಕು. ನಾನೇನು ಗುಡಿಗುಂಡಾರದಲ್ಲಿ ಇರುವುದಿಲ್ಲ. ನಿಮಗೆ ಅಲ್ಲಿ ಇಲ್ಲಿ ಹೋಗುವುದಕ್ಕೆ ಬರುವುದಕ್ಕೆ ತೊಂದರೆಯಾಗುವ ಪ್ರಶ್ನೆಯೇ ಇಲ್ಲ. ನಾನು ಇಷ್ಟಲಿಂಗ. ನಾನು ನಿಮ್ಮ ಬಳಿಯಲ್ಲಿಯೇ ಇರುತ್ತೇನೆ. ನಾನು ನಿಮ್ಮ ಜೊತೆಯಲ್ಲಿಯೇ ಇರುತ್ತೇನೆ. ನಾನು ನಿಮ್ಮೊಂದಿಗೆ ನೀವಾಗಿ ಇರುತ್ತೇನೆ. ನನ್ನನ್ನು ನಿತ್ಯದಲ್ಲೂ ನಿಮ್ಮ ಕರಸ್ಥಳದಲ್ಲಿಟ್ಟುಕೊಂಡು ಗಂಧಾಕ್ಷತೆ, ಬಿಲ್ವಪತ್ರಿ, ಪುಷ್ಪ ಮೊದಲಾದವುಗಳಿಂದ ಪೂಜಿಸಿ. ನನ್ನನ್ನು ಅಲ್ಲಿ ಇಲ್ಲಿ ಟೇಬಲ್ಲು, ಮಣೆ, ತಟ್ಟೆ, ಲೋಟಗಳಲ್ಲಿಟ್ಟು ಮತ್ತು ನಿಮ್ಮ ಮನೆಯ ದೇವರ ಜಗುಲಿಗಳ ಮೇಲಿಟ್ಟು ಪೂಜಿಸಬೇಡಿ. ಅದರಿಂದ ನನಗೆ ತುಂಬ ಬೇಸರವಾಗುತ್ತದೆ.
ನಾನು ಸಾಮಾನ್ಯನಲ್ಲ. ನನ್ನನ್ನು ಬ್ರಹ್ಮ, ವಿಷ್ಣು ಮೊದಲಾದ ದೇವತೆಗಳು ಕೂಡ ಪೂಜಿಸುತ್ತಾರೆ. ಅವರು ನನ್ನನ್ನು ತಮ್ಮ ಉತ್ತಮಾಂಗದಲ್ಲಿ ಇಟ್ಟುಕೊಂಡು, ಅಂದರೆ ಶಿರಸ್ಸಿನಲ್ಲಿ ಇಟ್ಟುಕೊಂಡು ಪೂಜಿಸುತ್ತಾರೆ. ನಾನು ಇಷ್ಟಲಿಂಗ. ನನ್ನನ್ನು ಲಕ್ಷ್ಮಿ ಮೊದಲಾದ ಶಕ್ತಿ ದೇವತೆಗಳು ಕೂಡ ಧರಿಸುತ್ತಾರೆ. ಅವರು ನನ್ನನ್ನು ತಮ್ಮ ಮುಂಗುರುಳಲ್ಲಿ ಧರಿಸಿಕೊಂಡಿರುತ್ತಾರೆ. ನನ್ನನ್ನು ಯಾರಾದರೂ ಸರಿ ಶ್ರದ್ಧೆ ನಿಷ್ಠೆಯಿಂದ ಧರಿಸಿದರೆ ಅದಕ್ಕೆ ನನ್ನ ತಕರಾರೇನಿಲ್ಲ. ನೀವು ವೀರಶೈವರು, ಲಿಂಗಾಯತರು ಎಂದು ಹೇಳಿಕೊಳ್ಳುವವರು ಕಡ್ಡಾಯವಾಗಿ ನನ್ನನ್ನು ಧರಿಸಿಕೊಳ್ಳಲೇಬೇಕು. ನೀವು ಲಿಂಗವಂತ, ಲಿಂಗಾಯತ ಮತ್ತು ವೀರಶೈವ ಮತ್ತು ವಿಶೇಷ ಶೈವರಾಗಿದ್ದೇ ನನ್ನ ಕಾರಣದಿಂದ. ನನ್ನನ್ನೇ ನೀವು ನಿಮ್ಮ ದೇಹದಿಂದ ಅಗಲಿಸಿದರೆ ಹೇಗೆ? ನನ್ನನ್ನು ನೀವೇ ಗೌರವಿಸದಿದ್ದರೆ ಹೇಗೆ? ನನ್ನಿಂದ ಲಿಂಗಾಯತ, ವೀರಶೈವ ಎಂಬ ಗೌರವಕ್ಕೆ ಪಾತ್ರರಾಗಿ ನನ್ನನ್ನು ಧರಿಸದೆ ಇದ್ದರೆ ಅದು ನನಗೆ ದ್ರೋಹ ಮಾಡಿದ ಹಾಗೆ. ನೀವು ಭೃತ್ಯಾಚಾರ ಪ್ರಿಯರು. ನೀವು ನನ್ನನ್ನು ಬಿಟ್ಟು ಭ್ರಷ್ಟರಾದರೆ ಹೇಗೆ? ನಿಮ್ಮನ್ನು ಯಾರಾದರೂ ಲಿಂಗದ್ರೋಹಿ, ಲಿಂಗಭ್ರಷ್ಟ ಎಂದರೆ ನನಗೆ ಬೇಜಾರಾಗುತ್ತದೆ ಅಲ್ಲವೇ? ಬರೀ ಆ ಕಾರಣಕ್ಕಾಗಿ, ವಿನಾಕಾರಣಕ್ಕಾಗಿ ಮಾತ್ರವಲ್ಲ, ಯಾವುದೇ ಕಾರಣಕ್ಕಾಗಿ ಕೂಡ ನನ್ನನ್ನು ನೀವು ದೇಹದಿಂದ ಅಗಲಿಸಬಾರದು. ಕದಾಚಿತ್ ಕುತ್ರಚಿತ್ನ ವಿಜಯೋಜಯ ದೇಹತಃ. ನನ್ನನ್ನು ನೀವು ಪ್ರಾಣದಂತೆ ಧರಿಸಿಕೊಳ್ಳಬೇಕು. ಪ್ರಾಣವತ್ ಧಾರಣೀಯಂ.
ನಾನು ನಿಮ್ಮ ಧಾರ್ಮಿಕ ಐಡಿ ಮತ್ತು ಐಡೆಂಟಿಟಿ. ನಾನು ನಿಮ್ಮ ಧಾರ್ಮಿಕ ಪರಿಚಯ ಪತ್ರ. ನಿಮಗೆ ಧಾರ್ಮಿಕ ನ್ಯಾಯ ಕೊಡಿಸುವ ಕರ್ತವ್ಯ ನನ್ನದು. ಸಾಮಾಜಿಕ ನ್ಯಾಯವನ್ನು ನೀವು ಹೋರಾಟ ಮಾಡಿ ಪಡೆದುಕೊಳ್ಳಿ, ಆದರೆ ಧಾರ್ಮಿಕ ನ್ಯಾಯವನ್ನು ನಾನು ಕೊಡಿಸುತ್ತೇನೆ. ನಾನು ನಿಮಗೆ ಧಾರ್ಮಿಕ ನ್ಯಾಯವನ್ನು ಕೊಡಿಸಬೇಕೆಂದರೆ ನೀವು ಯಾವಾಗಲೂ ನನ್ನನ್ನು ಧರಿಸಿಕೊಳ್ಳಬೇಕು ಮತ್ತು ಯಾವಾಗಲೂ ನನ್ನನ್ನು ಪೂಜಿಸಬೇಕು. ನನ್ನನ್ನು ಧರಿಸುವ ವಿಷಯದಲ್ಲಾಗಲಿ ಮತ್ತು ನನ್ನನ್ನು ಪೂಜಿಸುವ ವಿಷಯದಲ್ಲಾಗಲಿ ಅಸಡ್ಡೆ ಬೇಡ. ನನ್ನನ್ನು ಧರಿಸುವ ವಿಷಯದಲ್ಲಿ ಇರಿಸು ಮುರಿಸು ಬೇಡ. ನನ್ನನ್ನು ಧರಿಸುವ ವಿಷಯದಲ್ಲಿ ನಿಮ್ಮಲ್ಲಿ ಆಲಸ್ಯೆ, ಅಜಾಗರೂಕತೆ ಬೇಡ. ನನ್ನ ವಿಷಯದಲ್ಲಿ ಅನವಧಾನ ಬೇಡ. ನಾನು ನಿಮ್ಮ ಸಂಸ್ಕಾರ, ನಾನು ನಿಮ್ಮ ಸಂಸ್ಕೃತಿ. ನನ್ನನ್ನು ಧರಿಸದೇ ಇದ್ದರೆ ಜನಗಳು ನಿಮ್ಮನ್ನು ಸಂಸ್ಕಾರವರ್ಜಿತರು ಎಂದು ದೂಷಿಸುತ್ತಾರೆ. ಸಾಹಿತ್ಯ ಸಂಗೀತ ಕಲಾವಿಹೀನಂ ಸಾಕ್ಷಾತ್ ಪಶು ಎಂದು ಹೇಳುವ ಹಾಗೆ ನೀವು ಲಿಂಗವಿಹೀನರಾದರೆ ಅದು ಸರಿ ಎನಿಸುವುದಿಲ್ಲ. ನಾನು ಹೇಳುವುದನ್ನು ಒಂದಿಷ್ಟು ಚೆನ್ನಾಗಿ ಕೇಳಿಸಿಕೊಳ್ಳಿ. ಅವಿರಳ ಜ್ಞಾನಿ ನಮ್ಮ ಚನ್ನಬಸವಣ್ಣನವರು ಇಷ್ಟಲಿಂಗ ಸಂಬಂಧವಾದ ಬಳಿಕ ಕಾಯಕ ಗುಣ ಕೆಟ್ಟು ಲಿಂಗಕಾಯವಾಯಿತು ಎಂದು ಹೇಳಿದ್ದಾರೆ. ಈ ಮಾತನ್ನು ನಿಮ್ಮ ಮನಸ್ಸಿಗೆ ಹಾಕಿಕೊಳ್ಳಿ. ನನ್ನಿಂದಾಗಿ ನಿಮ್ಮ ಮೂತ್ರ ಪುರುಷಾದಿಗಳ ದೇಹವು ಲಿಂಗಕಾಯವಾಗಿದೆ, ಅದು ಪೂಜ್ಯಕಾಯವಾಗಿದೆ, ಅದು ದೇವಾಲಯವಾಗಿದೆ. ಇನ್ನೊಂದು ಗಮನಾರ್ಹ ವಿಷಯವೇನೆಂದರೆ, ನನ್ನನ್ನು ನೀವು ದೇಹದ ಮೇಲೆ ಧರಿಸಿದರೆ ನಾನು ಇಷ್ಟಲಿಂಗ, ನನ್ನನ್ನು ನೀವು ಪ್ರಾಣದಂತೆ ಪ್ರಾಣದಲ್ಲಿ ಧರಿಸಿದರೆ ನಾನು ಪ್ರಾಣಲಿಂಗ, ನನ್ನನ್ನು ನೀವು ಭಾವದಲ್ಲಿ ಧರಿಸಿದರೆ ನಾನು ಭಾವಲಿಂಗ. ನನ್ನನ್ನು ಧರಿಸಿಕೊಂಡರೆ ನಿಮಗೆ ಪುನರಾವೃತ್ತಿ ಇಲ್ಲ, ಅಂದರೆ ಪುನರಪಿ ಜನನ ಪುನರಪಿ ಮರಣ ಇಲ್ಲವೇ ಇಲ್ಲ. ನನ್ನನ್ನು ಧರಿಸಿಕೊಂಡರೆ ನೀವು ಭವಚಕ್ರದಲ್ಲಿ ಸುತ್ತುವ ಹಾಗಿಲ್ಲ. ಈ ಘೋರ ಸಂಸಾರ ಮಂಡಲೆ ಎಂದು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳಿದ್ದಾರೆ. ನಾನು ಇಷ್ಟಲಿಂಗವಾಗಿ ನಿಮ್ಮ ಬಳಿಯಲ್ಲಿ ಚುಳುಕಾಗಿ ಇದ್ದೇನೆ ಎಂಬುದನ್ನು ನಿಮ್ಮ ಅನುಕೂಲಕ್ಕಾಗಿ ಅಷ್ಟೆ. ಹಾಗೆ ನೋಡಿದರೆ ಈ ಜಗತ್ತಿಗೆ ಆದಿಗೂ ನಾನೇ ಕಾರಣ, ಅಂತ್ಯಕ್ಕೂ ನಾನೇ ಕಾರಣ. ಈ ಚರಾಚರ ಜಗತ್ತು ಮತ್ತೆ ಮತ್ತೆ ಹುಟ್ಟುವುದಕ್ಕೂ ನಾನೇ ಕಾರಣ, ಇದು ಮತ್ತೆ ಮತ್ತೆ ಲಯವಾಗುವುದಕ್ಕೂ ನಾನೇ ಕಾರಣ. ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಇಷ್ಟಲಿಂಗವನ್ನು ಧರಿಸಿದರೆ ಪುಣ್ಯ, ಇಷ್ಟಲಿಂಗವನ್ನು ಧರಿಸದೇ ಇದ್ದರೆ ಪಾಪ ಎಂದು ನಾನು ಹೇಳುತ್ತಿಲ್ಲ. ಹಾಗೆಂದು ಬಲ್ಲವರು ಮತ್ತು ಅನುಭಾವಿಗಳು ಹೇಳುತ್ತಾರೆ. ಎಲ್ಲರನ್ನೂ ಜಾತಿಯಿಂದಲೇ ಗುರುತಿಸುವ ಈ ಕಾಲಘಟ್ಟದಲ್ಲಂತೂ ನಿಮ್ಮ ಸ್ವಧರ್ಮ ಹಾಗೂ ಸ್ವಜಾತಿ ನಿಷ್ಠೆಯನ್ನು ತೋರಿಸುವುದಕ್ಕಾಗಿ ಮತ್ತು ನಿಮ್ಮ ಧಾರ್ಮಿಕ ಐಡೆಂಟಿಟಿಗಾಗಿ ನೀವು ಕಡ್ಡಾಯವಾಗಿ ನನ್ನನ್ನು ಧರಿಸಿಕೊಳ್ಳಲೇಬೇಕು.
ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು, ಅಂದರೆ 25/11/2024ರಂದು ಬೆಳಗ್ಗೆ ತುಮಕೂರು ಹಿರೇಮಠದಲ್ಲಿ ಷಡ್ಬ್ರಹ್ಮ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರು ಲಿಂಗದೀಕ್ಷೆಯನ್ನು ಕೊಡುತ್ತಾರಂತೆ. ಅಲ್ಲಿಗೆ ಹೋಗಿ ಗುರುಹಸ್ತದಿಂದ ಲಿಂಗವನ್ನು ಧರಿಸಿಕೊಂಡು ದೀಕ್ಷೆಯನ್ನು ತೆಗೆದುಕೊಂಡು ಬನ್ನಿ. ನನ್ನನ್ನು ಎದೆಯ ಮೇಲೆ ಧರಿಸಿಕೊಳ್ಳೋದಕ್ಕೆ ಯಾರೂ ಸಹ ಯಾವುದೇ ಕಾರಣಕ್ಕಾಗಿಯೂ ಮುಜುಗರ ಪಟ್ಟುಕೊಳ್ಳಬೇಡಿ. ಕೊನೆಯಲ್ಲಿ ನಿಮಗೊಂದು ಕಿವಿಮಾತನ್ನು ಹೇಳುತ್ತೇನೆ, ಅರ್ಥ ಮಾಡಿಕೊಳ್ಳಿ. ನೀವಿಲ್ಲದೆಯೂ ನಾನಿರಬಲ್ಲೆ. ನಾನು ಅಲಕ್ ನಿರಂಜನ. ಆದರೆ ನಾನಿದ್ದರೆ ಮಾತ್ರ ನೀವು ಎಂಬುದನ್ನು ಮರೆಯಬೇಡಿ. ಈಗಲೇ ಹಿರೇಮಠಕ್ಕೆ ಹೋಗಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ನಿಮ್ಮ ಅನುಕೂಲಕ್ಕೆಂದೇ ನಾನೇ ನಿಮಗೆ ಫೋನ್ ನಂಬರ್ ಕೊಡುತ್ತೇನೆ. ಇದೋ ತೆಗೆದುಕೊಳ್ಳಿ. 08162273242. ಮೊಬೈಲ್ ಸಂಖ್ಯೆ 9606941376. ಧನ್ಯವಾದಗಳು.